ಸೀರೆಗಳು ಇಷ್ಟು ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಚೆನ್ನಾಗಿದಾವೆ. ಕಲರ್ ಅಂತೂ ಮಸ್ತಾಗಿದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕಂತೇಳಿ ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದೆ, ನುಗ್ಗೆ ಸೊಪ್ಪು ತಂದಿದ್ದಾರೆ, ಎಂತ ಮಾಡೋದು ಅಂತ ಇದ್ದೆ. ಫ್ರೆಂಡ್ಸ, ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು. ಇದು ಪೌಡ್ರ್ ನಾನು ಮಾಡಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಒಂದು 1/4 ಕೆಜಿಯಷ್ಟು ಮೆಣಸು ಸಿಕ್ಕಿತ್ತು ನನಗೆ. ಇದು ಎರಡೇ ಗಿಡದ್ದು, ಇನ್ನೂ ಒಂದು ಗಿಡ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೇವೆ ನೋಡಿ. ಬನ್ನಿ ಈಗ ಏನಪ್ಪ ಅಂದರೆ ಶ್ರೇಯಾ ಆಲ್ರೆಡಿ ಡಬ್ಬಿ ಕಟ್ಕೊಂಡು ಕಾಲೇಜಿಗೆ ಹೋಗಿ ಆಯಿತು. ಚಪಾತಿ ಪಲ್ಯ ಮಾಡಿ ಕಟ್ಟಿದ್ದೀನಿ. ಇವತ್ತು ಚೆನ್ನಾಗಿ ಬಿಸಿಲು ಬಂದಿದೆ, ಗೊತ್ತಿಲ್ಲ ಏನಾಗುತ್ತೋ ಅಂತೇಳಿ. ಯಾಕಂದರೆ ಬಿಸಿಲು ಬರ್ತಾಯಿದೆ, ಮೋಡ ಕೂಡ ಬರ್ತಾಯಿದೆ. ಯಜಮಾನ್ರು ಕೂಡ ಕೆಲಸಕ್ಕೆ ಹೋಗಿದ್ದಾರೆ. ನಾನು ನಿನ್ನೆ ಬಟ್ಟೆ ಹೊರಗಡೆ ಹಾಕಿದ್ದೀನಿ, ನಿನ್ನೆ ಆರಲ್ದು. ಇವತ್ತೀಗ ಬಟ್ಟೆ ತೊಳಿಲಿಕ್ಕೆ ಹೋಗ್ತಾ ಇದ್ದೀನಿ. ಬಟ್ಟೆ ಉಂಟು, ಬಟ್ಟೆ ತೊಳೆದು ಹಾಕಿ ಇವತ್ತೇನಾದರೂ ಒಂದು ರೆಸಿಪಿ ಮಾಡಬೇಕು, ರೆಸಿಪಿ ಕೂಡ ಮಾಡ್ತೇನೆ. ಈಗ ಸೀರೆದ್ದು ಸ್ವಲ್ಪ ವಿಡಿಯೋ ಮಾಡಿ ಹಾಕಬೇಕು, ಅದಕ್ಕಾಗಿ ಪಾತ್ರೆಗಳೊಂದಿಷ್ಟಿದೆ ತೊಳಿಬೇಕು. ಪಾತ್ರೆ ಮತ್ತೆ ತೊಳ್ಕೊಂಡ್ರಾಯ್ತು. ಮೊದಲಿಗೆ ಬಟ್ಟೆ ತೊಳೆದು ಹಾಕಬೇಕು, ಇಲ್ಲಾಂದರೆ ಮತ್ತೆ ಮಳೆ ಬಂದರೆ ಕಷ್ಟ, ಹೇಳಲಿಕ್ಕೆ ಬರಲ್ಲ. ಇನ್ನು ನವರಾತ್ರಿ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕಾಗಿ ಮಳೆ ಬರ್ಬೋದು. ನೋಡಿ ಮೆಣಸಿನ್ಕಾಯಿ ಮತ್ತೆ ಎಷ್ಟಾಗಿದ್ದಾವೆ. ನಾ ಮೊನ್ನೆನೇ ಕೊಯ್ದಿದ್ದೀನಿ, ಇಲ್ಲೆಲ್ಲ ನೋವು ಬರಲಿಕ್ಕಾಗಲ್ಲ, ಈಗ ಭಯ ಆಗುತ್ತೆ. ಹುಡ ಹುಡ ಇದೆ ಇಲ್ಲಿ, ಎಲ್ಲಿದೆ ಗೊತ್ತಿಲ್ಲ. ಹುಡ ಮೊನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಆದರೆ ಹುಡ ಇದೆ. ಅದು ನಿನ್ನೆ ಕೂಡ ಕಾಣಿಸ್ಕೊಂಡಿದೆ ಅಂತೆ. ಅವರು ಹಿಡಿಲಿಕ್ಕೆ ಹೋಗಿದ್ದಾರೆ, ಮನೆ ಕಟ್ತಾ ಇದ್ದಾರಲ್ಲ ಆಚೆ ಕಡೆದವರು. ನೋಡಿ ಸ್ಟಾರ್ಟ್ ಆಗಿದೆ, ಇಲ್ಲಿ ಜನ ಬಂದಿದ್ದಾರೆ, ನಿಮಗೂ ಕೂಡ ಕಾಣ್ತಿರ್ಬೋದು. ಚೂರು ಚೂರು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಮೆಣಸಿನ್ಕಾಯಿ ನೋಡಿ ಮತ್ತು ಎಷ್ಟಾಗಿದೆ ಕಾಣ್ತಿರ್ಬೋದು. ಇಲ್ಲಿ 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 ಫುಲ್ಲಾಗಿದೆ. ಮತ್ತು ಮೆಣಸಿನ್ಕಾಯಿ ಕೊಯ್ಬೇಕೀಗ. ಈಗ ಬಟ್ಟೆದೆಲ್ಲ ತೊಳೆದು ಹಾಕಿದ ನಂತರ ಇವತ್ತು ಅಥವಾ ನಾಳೆ ಕೊಯ್ತೀನಿ. ಎರಡೂ ಗಿಡದ್ದು, ಆ ಗಿಡದ್ದು ಆ ಗಿಡದ್ದು, ಮೂರು ಗಿಡ. ನಾವೀಗ ಅಯ್ಯೋ ಹಣ್ಣಾಗಿದೆ ಮೆಣಸಿನ್ಕಾಯಲ್ಲಿ ನೋಡಿ, ಎರಡು ಮೆಣಸಿನ್ಕಾಯಿ ಹಣ್ಣಾಗಿದೆ, ಗೊತ್ತೇ ಆಗಲ್ಲ ನೋಡಿ ಸ್ನೇಹಿತರೆ, ಈ ಥರ ಆಗುತ್ತೆ. ಇಲ್ಲಾಂದರೆ ಕೊಯ್ದೇ ಬಿಡ್ತೀನಿ ನಾನು ಈಗಲೇ, ಬಿಟ್ಟರೆ ನೆನಪೇ ಹಾರಿಬಿಡ್ತೇನೆ. ಬೇಡ, ಪ್ಲೇಟ್ ತೊಗೊಂಬರ್ತೀನಿ ಮೊದಲಿಗೆ ಹೋಗಿ ತೊಗೊಂಬಂದು ಕೊಯ್ಕೊಂಬಿಡ್ತೀನಿ. ಯಾಕಂದರೆ ನೆನಪೇ ಹೋಗಿಬಿಡುತ್ತೆ ನನಗೆ, ಇದು ಮಾಡಿಬಿಡ್ತೇನೆ ನಾನು. ಮತ್ತು ಅದಕ್ಕೆ ಈಗ ತುಂಬ ದಿನ ಆಯಿತು, ನಾವು ಸಾಧಾರಣ 2 ತಿಂಗಳೇ ಆಯ್ತು ಅಂತ ಅನ್ಕೋತಾ ಇದ್ದೀನಿ. ಈಗ ನಾವು ಇದು ತಂದಿಲ್ಲ, ಮೆಣಸು ತಂದೇ ಇಲ್ಲ. ಈಗ ತುಂಬ ದಿನದಿಂದ ಆಯಿತು. ನೋಡಿ, ಚಿಕ್ಕದು ಅಲ್ಯೂಮಿನಿಯಂ ಬುಟ್ಟಿ ನಮ್ಮಮ್ಮ ಕೊಂಡಿಸ್ಕೊಟ್ಟದ್ದು. ಇದನ್ನು ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ಚಿಕ್ಕ ಬುಟ್ಟಿ ತಂದಿದ್ದೀನಿ. ಹೆದರಿಕೆ ಆಗುತ್ತೆ. ಬಿಸಿಲು ಬಂತು ನೋಡಿ, ಈಗ ಒಳ್ಳೆ ಬಿಸಿಲು ಬಂತು. ಈಗ ನಾನು ಇದೆಲ್ಲವನ್ನು ಕೊಯ್ಕೋತೀನಿ, ನೋಡ್ತೀನಿ ಈಗ ಸ್ನೇಹಿತರೆ ಎಷ್ಟು ಸಿಗ್ತಾವೋ. ಮೊನ್ನೆ ಅಷ್ಟೇನು ಸಿಗಲಿಕ್ಕಿಲ್ಲ. ಕೊಯ್ದು ಈಗ ಅಷ್ಟೇ ಒಂದು 5-6 ದಿನ ಆಯಿತು. ಈಗ ಇವನ್ನೆಲ್ಲ ಕೊಯ್ಕೋತೀನಿ. ಆ ಗಿಡದ್ದು ಈ ಗಿಡದ್ದು ಎರಡು. ಮತ್ತು ಒಂದು 1/4 ಕೆ ಜಿಯಷ್ಟು ಮೆಣಸು ಸಿಕ್ಕಿತ್ತು ನನಗೆ. ಇದು ಎರಡೇ ಗಿಡದ್ದು, ಇನ್ನೂ ಒಂದು ಗಿಡದ್ದು ಕೊಯ್ದಿಲ್ಲ ನಾನು. ಇದೊಂದು ಗಿಡದ್ದು, ಅದು ಒಂದು ಗಿಡದ್ದು, ಎರಡೇ ಗಿಡದ್ದು. ಅದು ಗೋಡೆ ಬಿಟ್ಟು ಬಂದಿದೆ, ಈಗ ಇಲ್ಲಿದೆ ನೋಡಿ. ಇದು ಎರಡು ಗಿಡದ್ದು ಮಾತ್ರ ಮೆಣಸು ಕೊಯ್ದಿದ್ದೀನಿ. ಇನ್ನೂ ಒಂದು ಗಿಡ ಆಚೆ ನೀರು ಬಿಸಿ ಮಾಡ್ಲಿಕ್ಕೆ ಹೋಗ್ತೀನಲ್ಲ, ಅಲ್ಲಿ ಸಿಂಟೆಕ್ಸ್ ಕಡೆ ಇದೆ, ಅಲ್ಲಿ ಹೋಗಿ ಕೊಯ್ಕೋತೇನೆ. ಈಗ ಇಲ್ಲೇ ನಾನು ಬಟ್ಟೆನ ತೊಳಿತೇನೆ. ಬಟ್ಟೆ ತೊಳೆದು ಹೋಗಿ ಕೊಯ್ಕೊಂಬಂದು ಇವನ್ನೆಲ್ಲ ತುಂಬ ತೆಗೆದು ಬಿಡಿಸಿ ಫ್ರಿಜ್ಜಲ್ಲಿ ಇಡ್ತೀನಿ. ಆಯಿತು ನೋಡಿ, ಇಷ್ಟು ಮೆಣಸು ಸಿಕ್ಕಿದೆ. ಮನೆ ಹತ್ರ ಈ ಥರ ಗಾಂಧಾರಿ ಗಿಡಗಳಿದ್ದರೆ, ಗಾಂಧಾರಿನೂ ಅಂತಾರೆ, ಲವಂಗ ಮೆಣಸು ಅಂತಾರೆ, ಇನ್ನು ಇದಕ್ಕೆ ಏನೇನೋ ಅಂತಾರೆ ಗೊತ್ತಿಲ್ಲ. ಈ ಥರ ಗಿಡಗಳಿದ್ದರೆ ನೋಡಿ ಎಷ್ಟು ಒಳ್ಳೆಯದಲ್ಲ. ನಮಗೆ ಯಾವಾಗ ಬೇಕಾ ಫ್ರೆಶ್ ಆಗಿರುವಂಥ ಕಾಯಿ ಮೆಣಸು ನಮಗೆ ಸಿಗ್ತವೆ. ಒಂದು ಗಿಡ ಇದ್ದರೆ ಸಾಧಾರಣ 3ರಿಂದ 4 ವರ್ಷ ಬರುತ್ತೆ ಇದು ಗಿಡ. ಗಾಂಧಾರಿ ಗಿಡ ನೋಡಿ, ನನಕ್ಕಿಂತ ನನ್ನ ಕೈ ಮಾಡಿ ತೋರಿಸ್ತದೆ, ನನಕ್ಕೆ ಹೈಟ್ ಹೋಗಿದೆ. ನಮ್ಮ ಸಿಟಿ ಹತ್ತಿರ ಬಂದಿದೆ, ಸಿಟಿಲೇ ಇದೆ ನೋಡಿ. ಇಲ್ಲಿ ಗಿಡ ಇದೆ, ಇದು ಗಿಡ ಅಲ್ಲಿವರೆಗೂ ಹೋಗಿದೆ ಗಿಡ ನಮ್ಮದು ನೋಡಿ. ಇನ್ನೊಂದು ಚೂರು ಅಷ್ಟೇ ಇದೆ ಸ್ನೇಹಿತರೆ. ಅಷ್ಟು ದೊಡ್ಡ ಮರ ಇದೆ ನೋಡಿ, ಕೆಳಗಡೆಯಿಂದ ಮೇಲ್ಗಡೆವರೆಗೂ ದೊಡ್ಡ ಮರ, ದೊಡ್ಡದಾಗಿದೆ, ತುಂಬ ಕಾಯಿ ಆಗ್ತಾಯಿದೆ. ಹಾಗಾಗಿ ಈಗ ಇದನ್ನೆಲ್ಲ ಆಮೇಲೆ ಬಿಡಿಸ್ತೇನೆ. ಈಗ ಬಟ್ಟೆ ತೊಳೆದು ಹಾಕೋತೇನೆ. ನೋಡಿ, ಇಷ್ಟೊತ್ತನ ಚಪಾತಿ ಮಾಡಿದೆ. ಹಾಗೆ ಮೆಣಸಿನ್ಕಾಯಿ ಏನು ಕೊಯ್ಕೊಂಬಂದಿದ್ನೆಲ್ಲ ಅದೆಲ್ಲ ಸುಟ್ಟು ತೆಗೆದು ಎಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟೆ ಸ್ನೇಹಿತರೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಕರಿಬೇವು ಸೊಪ್ಪು, ಸಾರಿ ಕರಿಬೇವು ಸೊಪ್ಪಲ್ಲ, ನುಗ್ಗೆ ಸೊಪ್ಪು ಯಜಮಾನ್ರು ತಂದು 4-5 ದಿನ ಆಯಿತು. ಅದನ್ನು ಒಣಗಿಸಿ ಒಣಗಿಸಿ ಮಧ್ಯಾಹ್ನ ತನಕ ಒಣಗಿಸ್ತೀನಿ, ಏನಾದರೂ ಮಾಡ್ಬೇಕಂತೀನಿ ಹೊರಗೆ ಹೋಗ್ತೀನಿ, ಇದೇ ಥರ ಆಗ್ತಾಯಿದೆ. ಅದಕ್ಕಾಗಿ ಇವತ್ತು ಒಣಗಿಸಿ ಈಗ ಮಿಕ್ಸಿ ಮಾಡ್ಬೇಕು, ಅದನ್ನು ಪೌಡ್ರ್ ಮಾಡಿ ಇಡ್ತೇನೆ. ಶುಗರ್ದವ್ರಿಗಂತೂ ತುಂಬಾ ಒಳ್ಳೆಯದು. ಹಾಗಾಗಿ ಅದರ ರೆಸಿಪಿ ಬರುತ್ತೆ, ಅದನ್ನು ಯಾವಾಗಲೂ ಮಾಡಿಡ್ತೇನೆ ನಾನು. ಅದರ ರೆಸಿಪಿ ಶೇರ್ ಮಾಡಿದ್ದಿಲ್ಲ, ಅದರ ರೆಸಿಪಿ ಶೇರ್ ಮಾಡ್ತೇನೆ. ಅದು ಹೇಗೆ ಪೌಡ್ರ್ ಮಾಡೋದು ಮತ್ತು ಅದನ್ನು ಹೇಗೆ ನಾವು ತಗೋಬೇಕು, ಬೆಳಗ್ಗೆ ಏನೇನು ಹಾಕಿ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತೇನೆ ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಮತ್ತು ಅಟ್ಟ ಇದು ಇರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ನುಗ್ಗೆ ಸೊಪ್ಪು. ಯಾವಾಗಲೂ ನಮಗೆ ಹಸಿದು ಸಿಗಲ್ಲ, ಆ ಥರ ನಾವು ಯಾವಾಗಲಾದರೂ ಪುಡಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಮಗೆ ಕಂಟಿನ್ಯೂ ತೊಗೋಬೋದು, ಅದು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗೆ ಸೀರೆ ಕೂಡ ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ.
ಸೀರೆದು ಕೂಡ ಹಾಕ್ತೇನೆ, ಬರುತ್ತೆ ಸೀರೆಗಳು. ಅದಕ್ಕಾಗಿ ಈಗ ಒಂದು ಎರಡು ವಿಡಿಯೋದಲ್ಲಿ ಏನು ಸೀರೆ ಹಾಕಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಇದು ಇರಲಿಲ್ಲ, ಅದಕ್ಕಾಗಿ ಹಾಕ್ಲಿಕ್ಕಾಗಲಿಲ್ಲ. ಸೀರೆಗಳು ಇನ್ನೂ ಅಷ್ಟು ಆರ್ಡ್ರ್ ಕೊಟ್ಟಿವಿ ಸೀರೆಗಳದ್ದು, ಅವು ಕೂಡ ಬರ್ತವೆ ಈಗ ಸ್ನೇಹಿತರೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನಮ್ಮ ಚಾನಲ್ನ ಇನ್ನೂ ಯಾರು ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಈಗ ನಾನು ನುಗ್ಗೆ ಸೊಪ್ಪಿಂದ ಇದನ್ನು ಮಾಡ್ತೇನೆ, ಬನ್ನಿ ಈಗ.
ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದೆ, ನುಗ್ಗೆ ಸೊಪ್ಪು ತಂದಿದ್ದಾರೆ, ಎಂತ ಮಾಡೋದು ಅಂತ ಇದ್ದೆ. ಫ್ರೆಂಡ್ಸ, ನುಗ್ಗೆ ಸೊಪ್ಪು ನೋಡಿ, ಎಲ್ಲ ಏನು ಮಾಡಿದೆ. ಈಗ 2-3 ದಿನ ಫುಲ್ ಒಂದೇ ದಿನದಲ್ಲಿ ಒಣಗುತ್ತೆ. ನನ್ನ ಕೆಲಸದ ಒತ್ತಡದಲ್ಲಿ 2-3 ದಿನ ಇದನ್ನು ಒಣಗಿಸಿದ್ದೀನಿ. ಈ ಥರ ಸಣ್ಣ ಕಡ್ಡಿದ್ರೆ ಪರವಾಗಿಲ್ಲ. ಶುಗರ್ದವರೆಲ್ಲ ಮನೆಯಲ್ಲಿದ್ದರೆ ಹಸಿ ನುಗ್ಗೆ ಸೊಪ್ಪು ನಮಗೆ ಬೇಕಾದ ಟೈಮಲ್ಲಿ ಸಿಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಪೌಡ್ರನ್ನು ಮಾಡಿಟ್ಕೋತಾ ಇದ್ದೀನಿ. ನುಗ್ಗೆ ಸೊಪ್ಪಿಂದ ಇಲ್ಲೊಂದಿಷ್ಟಿದೆ, ಇಲ್ಲೊಂದಿಷ್ಟಿದೆ. ಈಗ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಇಷ್ಟು ಇಡ್ತೇನೆ, ಇದು ಎಕ್ಸ್ಟ್ರಾ ಇದೆ, ಇರಲಿ. ಈಗೆಲ್ಲವನ್ನು ಇದನ್ನು ಮಿಕ್ಸಿಗೆ ಹಾಕಿ ನಾನು ರುಬ್ತೇನೆ. ನುಣ್ಣಗೆ ನೈಸಾಗಿ ರುಬ್ಬಿ ನಿಮಗೆ ಇದನ್ನು ಹೇಗೆ ಕುಡಿಯೋದಂತಲೇ ಹೇಳ್ತೇನೆ. ಇದ್ರ ಬೆನಿಫಿಟ್ಸ್ ಏನೇನಿದೆ ಅಂತಲೂ ನಿಮಗೆ ವಿವರವಾಗಿ ತಿಳಿಸ್ತೇನೆ. ನುಗ್ಗೆ ಸೊಪ್ಪಿಂದು ಪೌಡ್ರ್ ಮಾಡಿದೆ. ಇಲ್ಲಿ ನಾನು ಒಂದು ಗ್ಲಾಸಿಗೆ ಹಾಕಿ ಕೂಡ ತೋರಿಸಿದ್ದೀನಿ. ಇದು ನೆನಿಬೇಕು, ಒಂದು 2-3 ನಿಮಿಷ ನೆನೆದ ಮೇಲೆ ಕುಡಿಬೇಕು. ಯಾರಿಲ್ಲ ಮನೆಯಲ್ಲಿ, ನಾನೇ ಕುಡಿತೀನಿ. ನನಗೆ ನುಗ್ಗೆ ಸೊಪ್ಪು ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ಈ ಥರ ನಾವು ದಿನ ಕುಡಿಬೇಕಾಗತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಈಗ ನೋಡಿ, ನನ್ನ ಹತ್ರ ಕಾಜಿನ ಇದು ಇಲ್ಲ, ನಾನು ಇದರಲ್ಲೇ ಹಾಕಿ ಎತ್ತಿಟ್ಟು ಇದ್ದೀನಿ ನೋಡಿ. ಆ ದಿನ ಬೆಳಗ್ಗೆ ಇಲ್ಲೇ ಇರುತ್ತಲ್ಲ ಇದು ಗ್ಯಾಸ್ ಕಟ್ಟಿ ಮೇಲೇ, ಅದಕ್ಕಾಗಿ ಇದರಲ್ಲಿ ಹಾಕಿ ಎತ್ತಿಟ್ಟೋಗ್ತೀನಿ. ಅಷ್ಟೊಂದಕ್ಕೆಲ್ಲ ಇಷ್ಟ ಆಯಿತು ನೋಡಿ. ಇದು ಮಿನಿಮಮ್ ನಮಗೆ ಒಂದು 3 ವಾರ ಬರುತ್ತೆ ಸಾಕು. ಮತ್ತು ಅಷ್ಟರಲ್ಲಿ ಯಜಮಾನ್ರು ತಂದುಬಿಡ್ತಾರೆ
ನೋಡಿ. ಇಷ್ಟಾಗಿದೆ. ನಾ ಇದರಲ್ಲಿ ಹಾಕಿ ಈಗ
ಇಲ್ಲೇ ಇದಕ್ಕೋಸ್ಕರ ತರಿಸಿದ್ದು ಬೇರೆದಕ್ಕೆ ಇದಕ್ಕಾಯ್ತು, ಆಗಲಿ ಪರವಾಗಿಲ್ಲ. ಇದನ್ನು ಇನ್ನೊಂದು ಸ್ವಲ್ಪ ನೆನಿಬೇಕು ನೋಡಿ. ಎಲ್ಲ ನೆನೀತೆ ಅಂದರೆ ಹಿಂಗೆ ಮೇಲ್ಗಡೆ ನಿಲ್ಲಲ್ಲ, ತುಂಬ ಚೆನ್ನಾಗಿರುತ್ತೆ. ಕಲರ್ ನೋಡಿ, ಎಷ್ಟು ಕಲರ್, ಎಷ್ಟು ಗ್ರೀನಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ತುಂಬ ಆರೋಗ್ಯಕರ ಸೀಕ್ರೆಟ್ಗಳು ಅಡಗಿದ್ದಾವೆ. ಮುಂಚೆ ಯಾರೂ ಇದನ್ನು ತೊಗೊಳ್ತಿರ್ಲಿಲ್ಲ, ಈಗಂತೂ ತುಂಬ ಜನ ತೊಗೊಳ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ನೆನೆಯಲಿ, ನಾನು ಆಮೇಲೆ ತೊಗೋತೀನಿ ಅದನ್ನು. ಸ್ವಲ್ಪ ಪ್ಲೇಟ್ ಮುಚ್ಚಿಡ್ತೇನೆ, ಏನಾದರೂ ಬಿದ್ದರೆ ಮತ್ತೆ ಇದಾಗುತ್ತೆ. ಈಗ ಬೇರೆ ಕೆಲಸಗಳಲ್ಲಿ ತೊಡಕೋತೇನೆ. ಮತ್ತೆ
ನುಗ್ಗೆ ಸೊಪ್ಪನ್ನು ಸೀರೆಗಳು ಇಷ್ಟು ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದಕ್ಕಿಂತ ಒಂದು ಕ್ವಾಲಿಟಿ ಚೆನ್ನಾಗಿದಾವೆ, ಕಲರ್ ಅಂತೂ ಮಸ್ತಾಗಿದಾವೆ ನೋಡಿ. ನಿಮಗೆ ಯಾವ ಕಲರ್ ಬೇಕಂಥೇಳಿ ನೋಡ್ಕೊಳ್ಳಿ, ಯಾಕಂದರೆ ನಾನು ಬಿಚ್ಚಿ ತೋರಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಪಲ್ಲು ಬಂದು ಇದೇ ಇದೆ, ಮತ್ತು ಸೆರಗು ಬಂದು ಇದು ಬ್ಲೌಸ್ ಬಂದು ಈ ಥರ ಪ್ಲೇನಲ್ಲಿ ಬರುತ್ತೆ ಇದಕ್ಕೆ. ಇಲ್ಲಿಗೆ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದರದ್ದು
ಬಂದು ನೋಡಿ ಈ ಥರ ಇದೆ. ನಿಮಗೆ ಯಾವ ಬೇಕಂಥೇಳಿ ಕಮೆಂಟ್ ಮಾಡಿ. ನಾನು ನಂಬರ್ ಕೊಟ್ಟಿರ್ತೀನಿ ಮೊಬೈಲಲ್ಲಿ, ಅದರಲ್ಲಿ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಮಾತ್ರ ಸಾಫ್ಟ್ ಆಗಿದಾವು, ತುಂಬ ಗಟ್ಟಿ ಅಂತೇನಿಲ್ಲ. ನಿಮಗೆ ಕಾಣ್ತಿರ್ಬೋದು, ನೋಡುವಾಗಲೇ ಗೊತ್ತಾಗ್ತದೆ. ಕಲರ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ. ಕ್ವಾಲಿಟಿ ಅಂತೂ ನಂಬರ್ 1 ಅಂತಲೇ ಹೇಳ್ಬೋದು. ಕ್ವಾಲಿಟಿನೂ ಚೆನ್ನಾಗಿದಾವು. ಹಾಗಾಗಿ ನೋಡಿ ಈ ಥರ ಇವು 4 ಕಲರ್ದಾವು ಸ್ನೇಹಿತರೆ ನಿಮಗೆ. ಮತ್ತು ರೆಡಿ ಇದಕ್ಕೆ ಕುಚ್ಚು ಕೂಡ ಬಂದಿದ್ದಾವೆ, ರೆಡಿನೇ ಬಂದಿದ್ದಾವೆ ಕುಚ್ಚು. ಹಾಕುವಂಥ ಅವಶ್ಯಕತೆ ಏನಿಲ್ಲ. ಮತ್ತು ಸ್ವಲ್ಪ ಇದು ನೋಡಿ, ಇದು ಸೆರಗ್ ಹತ್ರ ಈ ಥರ ಟಿಕ್ಲಿ ವರ್ಕ್ ಬಂದಿದೆ. ಇದು ಹೋಗಲ್ಲ, ಇದು ಟಿಕ್ಲಿ ಯಾವ ಕಾರಣಕ್ಕೂ ಹೋಗಲ್ಲ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ನಮಗೆ ಕಮೆಂಟ್ ಮಾಡಿ, ಹಾಗೆ ವಾಟ್ಸಪ್ ಕೂಡ ಮಾಡಿ ಮೆಸೇಜು. ಇಷ್ಟ ಆದರೆ ನಾನು ಒಂದೊಂದೇ ಪೀಸ್ ಕೂಡ ಹಾಕ್ತೇನೆ, ನಿಮಗೆ ಯಾವುದೆಲ್ಲ ಬೇಕಂಥೇಳಿ ನೋಡ್ಕೊಳ್ಳಿ, ನೀಟಾಗಿ ಕೂಡ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದ್ದಾವು. ನೋಡಿ ಈ ಥರ ಇದೆ. ಪಲ್ಲು ಬಂದು ಇದೆ ಅಂತ ಆವಾಗಲೇ ಹೇಳಿದ್ದೀನಿ, ಪಲ್ಲು ಇದೆ. ಬ್ಲೌಸ್ ಮಾತ್ರ ಈ ಥರ ಬರುತ್ತೆ ಪ್ಲೇನಲ್ಲಿ. ಬ್ಲೌಸ್ ಇಲ್ಲಿದೆ ನೋಡಿ, ನಿಮಗೆ ಗೊತ್ತಾಕಿರ್ಬೋದು. ಇಲ್ಲಿದೆ ನೋಡಿ ಬ್ಲೌಸ್ ಕಾಣುತ್ತಾ, ಈ ಥರ ಇದೆ ಬ್ಲೌಸು. ಮಾತ್ರ ಸ್ಮೂತಾಗಿ ಚೆನ್ನಾಗಿದ್ದಾವೆ ಎಲ್ಲ ಸೀರೆ, ಒಂದಕ್ಕಿಂತ ಒಂದು ಕಲರ್ ಕೂಡ ಚೆನ್ನಾಗಿದಾವೆ, ಕ್ವಾಲಿಟಿ ಕೂಡ ಚೆನ್ನಾಗಿದಾವೆ. ನಿಮ್ಮ ಮನೆಗೆ ತಲುಪುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಸ್ನೇಹಿತರೆ. ಆಲ್ ಇಂಡಿಯಾ ಕೊರಿಯರ್ ಮಾಡಿ ಕಳಿಸ್ತೇವೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾರಿಗೆಲ್ಲ ಬೇಕು ಅಂಥೇಳಿ ಕಮೆಂಟ್ ಮಾಡಿ.
ತಗೊಂಡಿದ್ದೆ. ಇದನ್ನೆಲ್ಲ ಗೆಲ್ಲಿಂದ ಬಿಡಿಸ್ಕೊಂಡು ಒಂದು ಬಕೆಟ್ಗೆ ಹಾಕಿ ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸಿ ಇದನ್ನು ಒಂದೇ ಬಿಸಿಲು ತುಂಬ ಇದ್ದರೆ ಒಂದೇ ದಿನದಲ್ಲಿ ಒಣಗುತ್ತೆ. ಬಿಸಿಲು ಇಲ್ಲ ಅಂದರೆ 2 ದಿನ ಆದರೂ ಬೇಕು. ಅಂದರೆ ತುಂಬ ಬಿಸಿಲಿದ್ರೆ ಒಂದೇ ದಿನದಲ್ಲಿ ಒಣಗುತ್ತೆ. ಇದು ಗರಿ ಗರಿ ಆಗಬೇಕು, ಮಿಕ್ಸಿಗೆ ಹಾಕಿದ್ರೆ ಪೌಡರ್ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ಇದನ್ನು 2 ದಿನ ನಾನೀಗ ಬಿಸಿಲಿಗಿಟ್ಟು ಒಣಗಿಸಿ ನಿಮಗೆ ತೋರಿಸ್ತೇನೆ. ಅಂದರೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಇದರದ್ದು. ಇದನ್ನು ಈಗ ಒಣಗಿಸಿದ ಮೇಲೆ ತೋರಿಸ್ತೇನೆ ಬನ್ನಿ ನಿಮಗೆ ಯಾವ ಥರ ಆಗುತ್ತೆ ಅಂತೇಳಿ. ಕೈಯಲ್ಲಿ ಮುಟ್ಟಿದ್ರೆ ಗರಿ ಗರಿ ಆಗ್ಬೋದು, ಆ ಥರ ನೀವು ಒಣಗಿಸ್ಬೇಕಾಗತ್ತೆ. ನೋಡಿ ಇಲ್ಲಿ ನುಗ್ಗೆ ಸೊಪ್ಪನ್ನು ತಗೊಂಡಿದ್ದೇನೆಲ್ಲ, ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನು ನಾನು ಏನು ಮಾಡಿದ್ದೇನೆ ಅಂದರೆ ಒಣಗಿಸಿದ್ದೇನೆ. ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ಒಣಗಿಸಿದ್ದೇನೆ. ಇದನ್ನು ನಾವು ಏನು ಮಾಡಬೇಕು ಅಂದರೆ ಮೊದಲಿಗೆ ಒಂದು ಬಕೆಟ್ ನೀರಲ್ಲಿ ಹಾಕಿ ತೊಳಿಬೇಕು. ತೊಳೆದು ಇದ್ರ ಕಡ್ಡಿ ಎಲ್ಲ ಈ ಥರ ಸಣ್ಣ ಸಣ್ಣ ಕಡ್ಡಿ ಇದ್ರೆ ಪರವಾಗಿಲ್ಲ, ದೊಡ್ಡ ದೊಡ್ಡ ಕಡ್ಡಿ ಎಲ್ಲ ತೆಗಿಬೇಕು. ಹಾಗಾಗಿ ಕೆಳಗಡೆ ಒಂದು ಬಟ್ಟೆ ಹಾಸಿ ಅದ್ರ ಮೇಲೆ ಇದನ್ನ ಸೊಪ್ಪನ್ನು ಬಿಡಿಸಿ ಹಾಕಿ ಮತ್ತೆ ಅದ್ರ ಮೇಲೆ ಒಂದು ಬಟ್ಟೆ ಹಾಕಿ ಒಣಗಿಸಿ ಇದನ್ನ ಎತ್ತಿ ಇಟ್ಟಿದ್ದೇನೆ ನಾನೀಗ. ಕ್ಲೀನ್ ಆಗಿರ್ಬೇಕಲ್ಲ, ಅದಕ್ಕೋಸ್ಕರ ಇದನ್ನ ತೊಳಿಬೇಕು ನಾವು ಮೊದಲಿಗೆ. ತೊಳೆದೆಲ್ಲ ಎತ್ತಿ ಇಟ್ಟಿದ್ದೇನೆ. ಈಗ ಇದನ್ನ 2ರಿಂದ 3 ದಿನ ನೀಟಾಗಿ ಒಣಗಿಸಿದ್ದೇನೆ. ನೋಡಿ ನಿಮ್ಗೆ ಕಾಣ್ತಿರ್ಬೋದು. ಈಗ ಇದನ್ನ ನಾನು ಪುಡಿ ಮಾಡ್ಕೋತೇನೆ. ಎಷ್ಟು ಪುಡಿ ಆಗುತ್ತೋ ಅಷ್ಟನ್ನು ನಾನೀಗ ಇದನ್ನ ಎಲ್ಲ ಪುಡಿ ಮಾಡ್ಕೊಂಡ್ಬಿಡ್ತೇನೆ.
ನೋಡಿ, ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಇದು ಎಷ್ಟು ಇದಾಗುತ್ತೋ ಎಲ್ಲ ಹಾಕಿ ನಾನೀಗ ನೈಸಾಗಿ ಪುಡಿ ಮಾಡ್ತೇನೆ. ನೋಡಿ, ಇಲ್ಲಿ ಪುಡಿ ಮಾಡಿದೆ ಈಗೆಲ್ಲ. ಎಷ್ಟೊಂದಿತ್ತು ನೋಡಿ ಪೌಡರ್, ಇಷ್ಟೇ ಆಯಿತು ನೋಡಿ, ಇಷ್ಟು ಪೌಡರ್ ಆಗಿದೆ ಈಗ ನಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಇದರದ್ದು ಟೇಸ್ಟು ಸಖತ್ತಾಗಿರುತ್ತೆ. ಇದನ್ನು ನಿಮಗೆ ಹೇಗೆ ಕುಡಿಬೇಕು ಅನ್ನೋದನ್ನು ತಿಳಿಸ್ತೇನೆ ಈಗ. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ನೀರು ತಗೊಂಡಿದ್ದೇನೆ. ಇದು ನೀರು ಬಂದು ಕಾಯಿಸಿ ಆರಿಸಿರುವಂಥ ನೀರು. ನೀವು ತಣ್ಣೀರಿಗೆ ಡೈರೆಕ್ಟ್ ಕುಡಿಲಿಕ್ಕೆ ಹೋಗಬೇಡಿ. ಕಾಯಿಸಿ ಆರಿಸಿ ಸ್ವಲ್ಪ ಉಗುರು ಬೆಚ್ಚಗಿರುತ್ತಲ್ಲ, ಒಂದು ಗ್ಲಾಸ್ ನೀರಿಗೆ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳಿ. ನೋಡಿ, ಇದನ್ನು ಶುಗರ್ದವ್ರು ಕುಡಿತೀನಿ ಅಂದ್ರೆ ಸ್ವಲ್ಪ ರುಚಿ ಸ್ವಲ್ಪ ಉಪ್ಪನ್ನು ಹಾಕೊಳ್ಳಿ. ಯಾಕಂದ್ರೆ ಇದು ಒಗರು ಒಗರಾಗಿರುತ್ತೆ ನಮಗೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನೀವು ಶುಗರ್ದವ್ರು ಕುಡಿಯಲ್ಲ ಅನ್ನೋದಾದ್ರೆ ಸ್ವಲ್ಪ ಹನಿನ ಹಾಕೊಳ್ಳಿ, ಜೇನುತುಪ್ಪ. ನೋಡಿ, ಈ ತರ ಜೇನುತುಪ್ಪನ ಹಾಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ ಇದು. ಶುಗರ್ದವ್ರು ಕುಡಿದಾದ್ರೆ ಉಪ್ಪು ಮತ್ತೆ ಪೌಡರ್ ಮಾತ್ರ ಹಾಕೊಳ್ಳಿ ನುಗ್ಗೆ ಸೊಪ್ಪಿಂದು. ಇದನ್ನ ಕಲಸಿದ ತಕ್ಷಣ ಕುಡಿಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ಸೊಪ್ಪಿದು ನೆನೆದಿರೋದಿಲ್ಲ. ಒಂದ್ 2 ನಿಮಿಷ ಕಲಿಸಿ ಒಂದ್ ಪ್ಲೇಟ್ ಮುಚ್ಚಿ ಇಡಿ. ಒಂದ್ 2 ನಿಮಿಷ ಆದ್ಮೇಲೆ ಬೆಳಗ್ಗೆ ನಾವು ಹಳಸಿಲೆ ಕುಡಿಬೇಕು. ಏನಪ್ಪಾ ಅಂದ್ರೆ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು. ಯಾಕೆ ಅಂದ್ರೆ ಇದು ನೆನಿಬೇಕು. ನಾವು ಹಲ್ಲು ಬ್ರಷ್ ಮಾಡಿದ ತಕ್ಷಣ ಚಹಾ ಕಾಫಿ ಏನು ಕುಡಿಯದೇನೆ ಇದನ್ನ ಕುಡಿಬೇಕು ನೋಡಿ. ತುಂಬಾ ಅಂದ್ರೆ ತುಂಬಾ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಮತ್ತೆ ಹಾಗೆ ನುಗ್ಗೆ ಸೊಪ್ಪು ನಮಗ ಬೇಕಾದ ಟೈಮಲ್ಲಿ ಸಿಗುದಿಲ್ಲ. ಸಿಕ್ಕಾಗ ಎಷ್ಟು ಸಿಗುತ್ತೋ ಅವಾಗ ಕ್ಲೀನ್ ಮಾಡಿ ತೊಳೆದು ಒಣಗಿಸಿ ಎತ್ತಿ ಇಟ್ಕೊಂಡು ಒಂದು ದಿನ ಅಲ್ಲ 2 ದಿನ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡು ಈ ತರ ಪೌಡರ್ ಮಾಡಿ ಇಟ್ಕೊಳ್ಳಿ ನೀವು, ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದೇನ್ ಗೊತ್ತಾ, ನೀವು ಆದಷ್ಟು ಇದನ್ನ ಗ್ಲಾಸ್ ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಗ್ಲಾಸ್ ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು ಇದು. ನಿಮ್ಗೆ ಗೊತ್ತಿದ್ದ ಇರೋ ಹಾಗೆ ತುಂಬಾ ಒಳ್ಳೇದು ಇದು ಪೌಡರ್. ನಾನು ಮಾಡಿ ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.